ಆರ್ ಎಸ್ ಎಸ್ ಗೆ ಶಕ್ತಿ ಪ್ರದರ್ಶನ ಪಥ ಸಂಚಲನದ ಪರಿಭಾಷೆಯೂ ಅಲ್ಲ, ಪರಿವ್ಯಾಖ್ಯೆಯೂ ಅಲ್ಲ. ಆರ್ ಎಸ್ ಎಸ್ ಗೆ ನೂರು ವರ್ಷದ ಪ್ರಯುಕ್ತ ತನ್ನ ಧ್ಯೇಯ, ಉದ್ದೇಶ, ಆದರ್ಶ, ದೇಶಪ್ರೇಮ, ಭಾರತ ಮಾತೆಯ ಒಂದು ಪದತಲದಲ್ಲಿ ಭಾರತದ ಅಸ್ಮಿತೆಯನ್ನ, ಸಾರ್ವಭೌಮತೆಯನ್ನ, ಅಖಂಡತೆಯನ್ನ ಕಟ್ಟುವಂತ ಒಂದು ಪರ್ಯಟನವನ್ನ ದೇಶಾದ್ಯಂತ ಮಾಡಬೇಕಾಗಿತ್ತು. ನೂರು ವರ್ಷದ ಈ ಹೊತ್ತಿನಲ್ಲಿ ಭಾರತದಾದ್ಯಂತ ಭಾರತೀಯತೆಯ ಒಂದು ಭಾವನಾತ್ಮಕವಾದಂತ ಒಂದು ಉಜ್ವಲವಾದಂತ ಆ ದೇಶ ಪ್ರೇಮವನ್ನ ಭುಗಿಲೇಳುವ ರೀತಿಯಲ್ಲಿ ಎದೆಯಲ್ಲಿ ಕಟ್ಟಬೇಕಾಗಿ. ಜಗಳ ಮಾಡುವ ಉದ್ದೇಶ ಇಲ್ಲ, ದೊಂಬಿ ಮಾಡುವ ಉದ್ದೇಶ ಇಲ್ಲ, ಕಲ್ಲು ಹೊಡೆಯುವ ಉದ್ದೇಶ ಇಲ್ಲ, ಬಾಂಬ್ ಹಾಕುವ ಉದ್ದೇಶ ಇಲ್ಲ, ರಕ್ತಪಾತದ ಉದ್ದೇಶ ಅಲ್ಲ. ಮನಸ್ಸು ಮನಸ್ಸುಗಳನ್ನ ಕಟ್ಟುವ ಭಾವನಾತ್ಮಕವಾದಂತ ಇಡೀ ದೇಶ ಪ್ರಜ್ಞೆಯಲ್ಲಿ ಇದು ನಮ್ಮ ದೇಶ, ನಮ್ಮ ಅಸ್ಮಿತೆ, ನಮ್ಮ ಸನಾತನತೆ, ನಮ್ಮ ಹಿಂದೂ ಧರ್ಮ, ನಮ್ಮ ಹಿಂದುತ್ವ, ಈ ನೆಲದ ಇಡೀ ಚರಿತ್ರೆಯನ್ನ ಭವ್ಯವಾಗಿ, ದಿವ್ಯವಾಗಿ, ಅಖಂಡವಾಗಿ ಕಟ್ಟುವಂತ ಏಕೈಕ ಉದ್ದೇಶ. ಆರ್ ಎಸ್ ಎಸ್ ಅನ್ನೋದೊಂದು ಭಾವನೆ, ಆರ್ ಎಸ್ ಎಸ್ ಅನ್ನೋದೊಂದು ದೀಕ್ಷೆ, ಆರ್ ಎಸ್ ಎಸ್ ಅನ್ನೋದು ಒಂದು ಪ್ರತಿಜ್ಞೆ. ಅದು ಆ ಪ್ರತಿಜ್ಞೆಯ ಪ್ರತಿಫಲವೇ ಪಥ ಸಂಚಲನ. ಪಥದ ಮೂಲಕ ಸಂಚಲನವನ್ನ ಉಂಟು ಮಾಡುವಂತ ಪಥ. ಯಾವ ಪಥ? ಭಾರತೀಯತೆ, ಭಾವನಾತ್ಮಕತೆಯ ಪಥ, ದೇಶವನ್ನ ಕಟ್ಟುವ ಪಥ, ದೇಶವನ್ನ ಒಡೆಯುವ ಪಥ ಅಲ್ಲ, ದೇಶವನ್ನ ಮುಟ್ಟುಗೋಲು ಹಾಕುವ ಪಥ ಅಲ್ಲ, ದೇಶವನ್ನ ವಿಚ್ಛಿದ್ರಕಾರಕವಾದಂತ ಶಕ್ತಿಗಳಿಗೆ ಕೊಡುವ ಪಥ ಅಲ್ಲ ಅದು. ನಮಸ್ತೆ, ಬಿ ಗಣಪತಿ ನ್ಯೂಸ್ ಚಾನೆಲ್ಗೆ ಸ್ವಾಗತ. ಕೊನೆಗೂ ನಮ್ಮಲ್ಲಿ ಒಂದು ಗಾದೆ ಇದೆ, ಅಡಿಗೆ ಬಿದ್ರು ಮೀಸೆ ಮಣ್ಣಾಗಲಿಲ್ಲ. ಪ್ರಿಯ ಖರ್ಗೆಯವರೇ, ಪ್ರಿಯಾಂಕಾ ಖರ್ಗೆಯವರೇ, ಪ್ರೀತಿಯಿಂದ ಹೇಳಬೇಕೋ ಅಥವಾ ನಿಮ್ಮನ್ನ ಬೇರೆ ರೀತಿಯಿಂದ ಹೇಳಬೇಕೋ ಒಂದು ಅರ್ಥ ಆಗ್ತಾ ಇಲ್ಲ. ಯಾಕೆಂತಂದ್ರೆ ನೀವು ಬುದ್ಧಿವಂತರಿದ್ದೀರಿ. ಇವತ್ತಿನಿಂದ ಆರ್ ಎಸ್ ಎಸ್ ನೊಟ್ಟಿಗೆ ನಮ್ಮ ಕದನ ಆರಂಭ ಅಂತ ನೀವು ಘೋಷಣೆ ಬೇರೆ ಮಾಡಿದ್ದೀರಿ.
ಈಗ ಯಾರ ಪ್ರಕಾರ ಆಗ್ತಾ ಇದೆ? ಸರ್ಕಾರದ ಪ್ರಕಾರ ಆಗ್ತಾ ಇದೆ. ಪರ್ಮಿಷನ್ ಕೊಟ್ಟಿದ್ ಯಾರು? ನಾವು. ಎಷ್ಟು ಜನ ಇರ್ಬೇಕಂತ ಹೇಳಿದ್ ಯಾರು? ನಾವು. ಯಾವ ರೂಟ್ ಫಾಲೋ ಮಾಡ್ಬೇಕಂತ ಹೇಳಿದ್ ಯಾರು? ನಾವು. ಯಾರ್ಯಾರು ಇರ್ಬೇಕು ಅಲ್ಲಿ ಅಂತ ಹೇಳಿದವ್ರು ಯಾರು? ನಾವು. ಮತ್ತೆ ಇದ್ರ ಗೊಂದಲ ಏನಿದೆ? ನಾವು ಮಾಡಬೇಡಿ ಅಂತ ಎಲ್ಲಿ ಹೇಳಿದೀವಿ? ಅನುಮತಿ ಕೇಳ್ರಪ್ಪ ಅಂತ ಹೇಳಿದೀವಿ. ಈಗ ಪ್ರಾರಂಭ ಆಗಿದೆ ಸರ್, ಈಗ ಪ್ರಾರಂಭ ಆಗಿದೆ ಸರ್, ಈಗ ಪ್ರಾರಂಭ. ಈಗ ನೋಡಿ,
ಚಿತ್ತಾಪುರದಲ್ಲಿ ಕೊನೆಗೂ ಆರ್ ಎಸ್ ಎಸ್ಸಿನ ಪಥ ಸಂಚಲನ ಅತ್ಯಂತ ವಿಜೃಂಭಣೆಯಿಂದಾಗಿದೆ. ಅದನ್ನೂ ಕೂಡ ನಾವು ಹೇಳಿದಾಗೆ ಆಯಿತು, ನಾವು ಹೇಳಿದ ಕಕ್ಷೆಯೊಳಗೆ ಬಂದಿದೆ, ನಾವು ಹೇಳಿದ ರೀತಿಯಲ್ಲೇ ಮಾಡಿದ್ದೇವೆ, ಅನುಮತಿ ಕೊಟ್ಟದ್ದೇ ನಾವು, ಇಷ್ಟು ಜನ ಬರಬೇಕು, ರೂಟ್ ಫಿಕ್ಸ್ ಮಾಡಿದ್ ನಾವು. ಏನಿದು? ಹಾಗಾದ್ರೆ ಕೋರ್ಟ್ ಅನುಮತಿ ಅನ್ನೋದಕ್ಕೆ ಏನರ್ಥ?
ನೀವೇ ಇನ್ನೊಂದು ಕಡೆ ಮುಂದುವರೆದು ಹೇಳ್ತೀರಿ, ಏನಾದ್ರೂ ಬೇರೆ ಬೇರೆ ಕಡೆಯಿಂದ ಜನ ಬಂದಿದ್ದಿದ್ರೆ ಅಥವಾ ಈ ಮುನ್ನೂರೈವತ್ತು ಜನರ ಬದಲು ಅವರು ಮುನ್ನೂರೈವತ್ತೊಂದು ಹಾಕೊಂಡಿದ್ದಿದ್ರೆ ಕೋರ್ಟಿನ ಡೈರೆಕ್ಷನ್ ಅನ್ನ ಉಲ್ಲಂಘಿಸಿದಂಗಾಗುದಿಲ್ವೇ, ಕೋರ್ಟ್ ಅನುಮತಿಯನ್ನ ಉಲ್ಲಂಘಿಸಿದಂಗಾಗುದಿಲ್ವೇ ಅನ್ನುವಂಥ ಮಾತನ್ನು ಹೇಳ್ತೀರಿ. ಹಾಗಾದ್ರೆ ನಾವೇ ಕೊಟ್ಟದ್ದು ಅನುಮತಿ ಅಂತೀರಿ ಒಂದು ಕಡೆ, ಇನ್ನೊಂದು ಕಡೆ ಕೋರ್ಟ್ ಅನುಮತಿ ಅಂತೀರಿ. ಯಾರು ಅನುಮತಿ? ಕೊನೆಗೂ ಒಂದನ್ನ ನೀವು ಅರ್ಥ ಮಾಡ್ಕೋಬೇಕು. ಸಂವಿಧಾನ ಎಲ್ಲರಿಗೂ ಒಂದೇ, ಕಾನೂನು ಎಲ್ಲರಿಗೂ ಒಂದೇ, ವಾಕ್ ಸ್ವಾತಂತ್ರ್ಯ ಎಲ್ಲರಿಗೂ ಒಂದೇ, ಧಾರ್ಮಿಕ ಸ್ವಾತಂತ್ರ್ಯ ಎಲ್ಲರಿಗೂ ಒಂದೇ. ಈ ದೇಶದಲ್ಲಿ ಪಥಸಂಚಲನ ಮಾಡುವ ಹಕ್ಕು ಇದೆ, ಪ್ರತಿಭಟನೆ ಮಾಡುವ ಹಕ್ಕು ಇದೆ, ವಾಕ್ ಸ್ವಾತಂತ್ರ್ಯದ ಹಕ್ಕು ಇದೆ. ಸಂವಿಧಾನಾತ್ಮಕವಾಗಿ ಅತ್ಯಂತ ಒತ್ತಡದಿಂದ ಬಲಾತ್ಕಾರ ಪೂರ್ಣಕವಾಗಿ ಏನಕೇನ ಆರ್ ಎಸ್ ಎಸ್ಸಿನ ಪಥಸಂಚಲನವನ್ನ ಕಲಬುರ್ಗಿಯ ನಿಮ್ಮ ವ್ಯಾಪ್ತಿಯಲ್ಲಿ ನಡೆಸಕೂಡದು ಅನ್ನುವಂಥ ಹಠಕ್ಕೆ ಬಿದ್ರಿ. ಆದರೆ ನಿಮ್ಮ ಹಠ ಏನಾಯ್ತು? ಕೊನೆಗೂ ನೀವೇ ಅವರಿಗೇನು ನಾವು ಪಥಸಂಚಲನ ಮಾಡಬೇಡಿ ಅಂತ ಹೇಳಲಿಲ್ಲ ಅನ್ನುವ ಮಟ್ಟಕ್ಕೆ ಬಂದು ನಿಂತಿದೆ. ನೋಡಿ, ಕೋರ್ಟು ಕೋರ್ಟಿಗೆ ಯಾಕೆ ಹೋದ್ರು? ನಿಮ್ಮ ಮಾತಲ್ಲೇ ನಿಮ್ಮ ಮಾತನ್ನೇ ಇವತ್ತು ಎದುರಿಡ್ತೇವೆ. ಒಂದು, ಕಲಬುರಗಿಯಲ್ಲಿ ಬೆಂಗಳೂರಿನಲ್ಲಿ ನಾವು ಪಥಸಂಚಲನ ಮಾಡ್ತೇವೆ ಅಂತೇಳಿ ನಿಮಗೆ ಮಾಹಿತಿಯನ್ನ ಕೊಡ್ತೇವೆ ಅಂತಂದ್ರು ಆರ್ ಎಸ್ ಎಸ್ನವರು. ಮಾಹಿತಿಯನ್ನಲ್ಲ, ನೀವು ಅನುಮತಿಯನ್ನ ಕೇಳಿ ಪತ್ರ ಬರೀಬೇಕು ಅಂದೆವು ನಾವು. ಆರ್ ಎಸ್ ಎಸ್ನವರು ಅನುಮತಿ ಕೇಳುವುದಿಲ್ಲ ಅಂತ ಹೇಳಿದ್ರು. ಕೋರ್ಟಿಗೆ ಹೋದ್ರು ಅವರು ಅಂತ ಹೇಳಿದ್ರಿ. ಇಷ್ಟು ಸತ್ಯ ತಾನೆ? ಎಸ್. ಕೊನೆಗೂ ಆರ್ ಎಸ್ ಎಸ್ ಅನುಮತಿಗಾಗಿ ನಿಮ್ಮ ಹತ್ರ ಬೇಡುವ ಪತ್ರವನ್ನ ಬರೆದಿಲ್ಲ. Point number one. ಕೋರ್ಟಿಗೆ ಹೋದ್ರು. ಕೋರ್ಟ್ ಏನ್ ಹೇಳಿತು? ಶಾಂತಿ ಸಭೆಯನ್ನ ಮಾಡಿ, ಇಬ್ರು ಒಂದು ಒಪ್ಪಂದಕ್ಕೆ ಬನ್ನಿ. ಅದೆಲ್ಲ ಪ್ರಕ್ರಿಯೆ ಮುಗೀತು. ಆಮೇಲೆ ಹೇಳಿದ್ರು ಈ ರೂಟಲ್ಲಿ ಹೋಗಿ ಮುನ್ನೂರೈವತ್ತು ಜನ ಈ ತರ ಈ ತರ ಈ ತರ ಅಂತ ಹೇಳಿ ಕೋರ್ಟ್ ಒಂದು ಡೈರೆಕ್ಷನ್ ಅನ್ನ ಕೊಟ್ಟಿತ್ತು. ಯಾವುದೇ ಕಾರಣಕ್ಕೂ ಆರ್ ಎಸ್ ಎಸ್ಸಿನ ಪಥಸಂಚಲನ ನಮ್ಮ ಕ್ಷೇತ್ರದಲ್ಲಿ ಆಗಬಾರದು ಅನ್ನುವಂಥ ನಿಮ್ಮ ಅಪೇಕ್ಷೆ, ಅದನ್ನ ಮೊದಲಾಗಿ ಕೋರ್ಟು ತಳ್ಳಿ ಹಾಕಿತು. ಸಾಂವಿಧಾನಿಕವಾಗಿ ಆರ್ ಎಸ್ ಎಸ್ಗೆ ಪಥಸಂಚಲನದ ಅವಕಾಶವನ್ನ ಮಾಡಿಕೊಟ್ಟಿತ್ತು. ಮುನ್ನೂರೈವತ್ತೇನು ಮೂರು ಜನ ಇದ್ರೂ ಪಥಸಂಚಲನವೇ.
ಆರ್ ಎಸ್ ಎಸ್ಗೆ ಶಕ್ತಿ ಪ್ರದರ್ಶನ ಪಥಸಂಚಲನದ ಪರಿಭಾಷೆಯೂ ಅಲ್ಲ, ಪರಿವ್ಯಾಖ್ಯೆಯೂ ಅಲ್ಲ. ಆರ್ ಎಸ್ ಎಸ್ಗೆ ನೂರು ವರ್ಷದ ಪ್ರಯುಕ್ತ ತನ್ನ ಧ್ಯೇಯ, ಉದ್ದೇಶ, ಆದರ್ಶ, ದೇಶಪ್ರೇಮ, ಭಾರತ ಮಾತೆಯ ಒಂದು ಪದತಲದಲ್ಲಿ ಭಾರತದ ಅಸ್ಮಿತೆಯನ್ನ, ಸಾರ್ವಭೌಮತೆಯನ್ನ, ಅಖಂಡತೆಯನ್ನ ಕಟ್ಟುವಂತ ಒಂದು ಪರ್ಯಟನವನ್ನ ದೇಶಾದ್ಯಂತ ಮಾಡಬೇಕಾಗಿತ್ತು. ನೂರು ವರ್ಷದ ಈ ಹೊತ್ತಿನಲ್ಲಿ ಭಾರತದಾದ್ಯಂತ ಭಾರತೀಯತೆಯ ಒಂದು ಭಾವನಾತ್ಮಕವಾದಂಥ ಒಂದು ಉಜ್ವಲವಾದಂಥ ಆ ದೇಶಪ್ರೇಮವನ್ನ ಭುಗಿಲೇಳುವ ರೀತಿಯಲ್ಲಿ ಎದೆಯಲ್ಲಿ ಕಟ್ಟಬೇಕಾಗಿತ್ತು. ಜಗಳ ಮಾಡುವ ಉದ್ದೇಶ ಇಲ್ಲ, ದೊಂಬಿ ಮಾಡುವ ಉದ್ದೇಶ ಇಲ್ಲ, ಕಲ್ಲು ಹೊಡೆಯುವ ಉದ್ದೇಶ ಇಲ್ಲ, ಬಾಂಬ್ ಹಾಕುವ ಉದ್ದೇಶ ಇಲ್ಲ, ರಕ್ತಪಾತದ ಉದ್ದೇಶ ಅಲ್ಲ. ಮನಸ್ಸು ಮನಸ್ಸುಗಳನ್ನ ಕಟ್ಟುವ ಭಾವನಾತ್ಮಕವಾದಂಥ ಇಡೀ ದೇಶ ಪ್ರಜ್ಞೆಯಲ್ಲಿ ಇದು ನಮ್ಮ ದೇಶ, ನಮ್ಮ ಅಸ್ಮಿತೆ, ನಮ್ಮ ಸನಾತನತೆ, ನಮ್ಮ ಹಿಂದೂ ಧರ್ಮ, ನಮ್ಮ ಹಿಂದುತ್ವ, ಈ ನೆಲದ ಇಡೀ ಚರಿತ್ರೆಯನ್ನ ಭವ್ಯವಾಗಿ, ದಿವ್ಯವಾಗಿ, ಅಖಂಡವಾಗಿ ಕಟ್ಟುವಂತ ಏಕೈಕ ಉದ್ದೇಶ ಅದು. ಆರ್ ಎಸ್ ಎಸ್ ಅನ್ನೋದೊಂದು ಭಾವನೆ, ಆರ್ ಎಸ್ ಎಸ್ ಅನ್ನೋದು ಒಂದು ದೀಕ್ಷೆ, ಆರ್ ಎಸ್ ಎಸ್ ಅನ್ನೋದು ಒಂದು ಪ್ರತಿಜ್ಞೆ. ಅದು ಆ ಪ್ರತಿಜ್ಞೆಯ ಪ್ರತಿಫಲವೇ ಪಥಸಂಚಲನ. ಪಥದ ಮೂಲಕ ಸಂಚಲನವನ್ನ ಉಂಟು ಮಾಡುವಂತ ಪಥಸಂಚಲನ. ಯಾವ ಪಥ? ಭಾರತೀಯತೆಯ ಪಥ, ಭಾವನಾತ್ಮಕತೆಯ ಪಥ, ದೇಶವನ್ನ ಕಟ್ಟುವ ಪಥ ಅದು. ದೇಶವನ್ನ ಒಡೆಯುವ ಪಥ ಅಲ್ಲ, ದೇಶವನ್ನ ಮುಟ್ಟುಗೋಲು ಹಾಕುವ ಪಥ ಅಲ್ಲ, ದೇಶವನ್ನ ವಿಚ್ಛಿದ್ರಕಾರಕವಾದಂಥ ಶಕ್ತಿಗಳಿಗೆ ಕೊಡುವ ಪಥ ಅಲ್ಲ ಅದು. ಅದು ಇಡೀಯದಾದಂಥ ಕಾಯಕ ಭೂಮಿಯಲ್ಲಿ, ಭಾರತೀಯ ಒಂದು ಕರ್ಮ ಭೂಮಿಯಲ್ಲಿ ಭಾರತಾಂಬೆಯ ಒಂದು ಇಡೀ ಒಂದು ಭಗವದ್ಧ್ವಜವನ್ನ ಆಕಾಶದೆತ್ತರಕ್ಕೆ ಕಟ್ಟುವ ಪಥ ಅದು. ಕಟ್ಟಿದ್ರಲ್ಲ ನಿಮ್ಮದೇ ನೆಲದಲ್ಲಿ, ನಿಮ್ಮದೇ ಕ್ಷೇತ್ರದಲ್ಲಿ ಭಗವದ್ಧ್ವಜವನ್ನ ಧೀಮಂತಿಕೆಯಿಂದ ಹಾರಿಸಿದ್ರಲ್ಲ, ಇನ್ಯಾಕೆ ಸಂಘರ್ಷ? ಆರ್ ಎಸ್ ಎಸ್ ನೊಟ್ಟಿಗೆ ನಿಮ್ಮ ಸಂಘರ್ಷದ ಉದ್ದೇಶ ಏನು? ಆರ್ ಎಸ್ ಎಸ್ ಏನು ದೇಶದ್ರೋಹಿ ಸಂಘಟನೆಯೇ? ಆರ್ ಎಸ್ ಎಸ್ ಒಂದು ಸಂಘಟನಾತ್ಮಕವಾದಂಥ ಪರಿವ್ಯಾಪ್ತಿಯ ಒಂದು ಪ್ರ ಒಂದು ಸಾಂಕೇತಿಕ ಸ್ವರೂಪವಾಗಿ ಕಾಣ್ತದೆ. ಯಾಕೆ ಅಂತಂದ್ರೆ ಅದು ಮೋಹನ್ ಭಾಗವತರು ಹೇಳಿದ್ದೇ ಅದನ್ನ, ಇದು ವ್ಯಕ್ತಿ ವ್ಯಕ್ತಿಗಳೊಟ್ಟಿಗೆ ಸರಪಣಿಯ ರೀತಿಯಲ್ಲಿ ಸಾಂಘಿಕವಾಗಿ, ಭಾವನಾತ್ಮಕವಾಗಿ ದೇಶೀಯ ಪ್ರಜ್ಞೆಯಿಂದ ಕಟ್ಟಿದ ಒಂದು ಸಮೂಹ ಇದು.
ಇದಕ್ಕೆ ಯಾವುದೇ ರೀತಿಯ ನೋಂದಾವಣೆಯ ಅಗತ್ಯ ಇಲ್ಲ. ಯಾಕೆಂತಂದ್ರೆ ಇದೊಂದು ಪ್ರಜ್ಞೆ, ಭಾವನೆ, ಪ್ರತಿಜ್ಞೆ. ಈ ಮೂಲಕ ನಾವು ಕಟ್ಟುತ್ತಾ ಇರುವಂಥದ್ದು ಭಾರತೀಯತೆಯ ಒಂದು ಪರ್ಯಾವರಣವನ್ನ. ಇಂಥ ಒಂದು ದೇಶಭಕ್ತಿಯ ಮಹಾಸಂಚಲನದ ಪಥಸಂಚಲನಕ್ಕೆ, ಮಹಾಸ್ವರೂಪಕ್ಕೆ ನೀವು ಅಡೆಯೊಡ್ಡುವ ಕೆಲಸ ಮಾಡಿದ್ರಿ, ತಡೆಯೊಡ್ಡುವ ಕೆಲಸ ಮಾಡಿದ್ರಿ. ಆದರೆ ಸಾಂವಿಧಾನಾತ್ಮಕವಾಗಿ ನ್ಯಾಯಾಂಗವೇ ಪಥಸಂಚಲನಕ್ಕೆ ಅನುಮತಿಯನ್ನು ಕೊಟ್ಟದ್ದು, ಅನುಮತಿಯ ಸ್ವರೂಪವನ್ನು ನಿಕ್ಕಿ ಮಾಡಿದ್ದು. ಕೊನೆಗೂ ನ್ಯಾಯಾಂಗ ಅಲ್ಲೂ ಹೇಳ್ತೀರಿ, ಅನುಮತಿ ಕೊಟ್ಟದ್ದು ನಾವು, ರೂಟನ್ನ ನಿರ್ಧರಿಸಿದ್ದು ನಾವು, ಜನ ಎಷ್ಟು ಬೇಕು ಅಂತ ಯಾರು ಬರಬೇಕು ಯಾರು ಬರಬಾರದು ಅನ್ನೋದನ್ನ ಹೇಳಿದ್ದು ನಾವು. ಕೊನೆಗೆ ಹೇಳ್ತೀರಿ, ನಿಮ್ಮ ವಿಜಯಣ್ಣ ಬಂದನೋ ಅಶೋಕ್ ಬಂದ್ರೋ ಹೇಳ್ತಿದ್ದಾರಲ್ಲ ಬಿಜೆಪಿಯವರು ಮೂರು ಲಕ್ಷ ಜನರನ್ನ ಸೇರಿಸ್ತೇವೆ ಅಂತ. ಬಿಜೆಪಿಯವರು ಹೇಳಿದ್ರಿ ಅದು. ಕಾಂಗ್ರೆಸ್ನವ್ರು ಹೇಳ್ತಾರೆ, ಬಿಜೆಪಿಯವರು ಪ್ರತಿಕ್ರಿಯಿಸ್ತಾರೆ, ಬಿಜೆಪಿಯವರು ಹೇಳ್ತಾರೆ, ಕಾಂಗ್ರೆಸ್ನವರು ಪ್ರತಿಕ್ರಿಯಿಸ್ತಾರೆ. ನಿಮ್ಮ ರಾಜಕೀಯದ ಒಂದು ಮಲ್ಲಯುದ್ಧ ಅದು, ರಾಜಕೀಯ ಸಂಘಟನೆ ಅಲ್ಲ R S S. R S S ಒಂದು ಸಾಂಸ್ಕೃತಿಕ ಮತ್ತು ಧರ್ಮದ ನೆಲೆಯಲ್ಲಿ, ದೇಶಭಕ್ತಿಯ ನೆಲೆಯಲ್ಲಿ ಹುಟ್ಟುಕೊಂಡಂತ ಒಂದು ಸಮೂಹ. ಹಾಗಾಗಿ ಭಾರತೀಯ ಜನತಾ ಪಾರ್ಟಿಯವರು ಮೂರು ಲಕ್ಷ ಹೇಳಿ, ಆರು ಲಕ್ಷ ಹೇಳಿ, ಹತ್ತು ಲಕ್ಷ ಹೇಳಿ, ಅದು ಅವರತ್ರ ಜಿದ್ದಾಜಿದ್ದಿ ಮಾಡಿ ಅದನ್ನ ಆರ್ ಎಸ್ ಎಸ್ಸಿನ ಪಥ ಸಂಚಲನಕ್ಕಾಗಿ ಸಂಯೋಗದಿಂದ ನೋಡ್ತಿದ್ದೀರಿ. ಸಂವಹನದಿಂದ ನೋಡಬೇಕಾದದ್ದನ್ನ ಸಂಘರ್ಷದಿಂದ ಯಾಕೆ ನೋಡ್ತಿದ್ದೀರಿ? ಆರ್ ಎಸ್ ಎಸ್ ಮುನ್ನೂರೈವತ್ತು ಜನ ಏನು, ಮೂರು ಸಾವಿರ ಜನ ಏನು, ಮೂರು ಲಕ್ಷ ಜನ ಏನು, ಅದೆಲ್ಲದರ ಶಕ್ತಿ ಸಂಚಯ ಮೂರೇ ಮೂರು ಜನಗಳಿಗೂ ಸಮಾನ. ನೆನಪಿಡಿ, ಆರ್ ಎಸ್ ಎಸ್ಸಿನ ಭಗವದ್ಧ್ವಜದ ಎದುರು ಏಕಾಂಗಿಯಾಗಿಯೂ ಅಲ್ಲಿ ಒಂದು ಪಾವಿತ್ರ್ಯವಾದಂಥ ಸಮೂಹ ಪ್ರಜ್ಞೆಯ, ಸಮೂಹ ಶಕ್ತಿಯ ಒಂದು ಪ್ರತಿಜ್ಞೆಯನ್ನೋ ಸಂಚಲನವನ್ನೋ ಅಥವಾ ಅಲ್ಲಿ ಆ ಭಗವದ್ಧ್ವಜಕ್ಕೆ ಒಂದು ದೇಶಭಕ್ತಿಯ ಸೆಲ್ಯೂಟನ್ನೋ ಏಕ ವ್ಯಕ್ತಿಯೂ ಕೊಡಬಲ್ಲ. ಏಕ ವ್ಯಕ್ತಿಯೂ ಒಂದು ಬಿಂದುವು ಸಿಂಧುಗೆ ಸಮಾನ ಆರ್ ಎಸ್ ಎಸ್ನ ದೃಷ್ಟಿಯಲ್ಲಿ. ಹಾಗಾಗಿ ಅಲ್ಲಿ ಸಂಖ್ಯೆ ಮುಖ್ಯ ಅಲ್ಲ. ಆದರೆ ಕೊನೆಗೂ ನೀವು ಕಣ್ಣುಬಿಟ್ಟು ನೋಡಿದ್ರ, ವಿಡಿಯೋ ನೋಡಿದ್ರಿ ಅಂತ ಅಂದ್ಕೊಳ್ತೇನೆ, ನಿಮಗೆಲ್ಲ ಮಾಹಿತಿಯೂ ಬರ್ತದೆ. ಅಲ್ಲಿ ಸ್ಥಳೀಯರು ಮಾತಾಡಿದ್ದನ್ನು ಇಲ್ಲಿ ನಿಮಗೆ ತೋರಿಸ್ತೇವೆ. ಏನಂದ್ರು, ಎಷ್ಟು ಜನ ಸೇರಿದ್ರು, ಸಹೋದರಿಯರು, ಸಹೋದರರು, ತಾಯಂದಿರು, ಇಡೀ ಕಲಬುರ್ಗಿಯ ಜನ ಅವರದೇ ಮಾತಿನಲ್ಲಿ ಹೇಳುದಿದ್ರೆ ಜಾತ್ರೆಯ ರೀತಿ ಇದು ಒಂದು ಸಂಭ್ರಮ ನಮಗೆ.
ಇವತ್ತು ನಮ್ಮ ಊರಿನ ಹಬ್ಬ ಅಂತ ಅಲ್ಲಿಯ ಸ್ಥಳೀಯರೇ ಹೇಳಿದ್ರು. ಇದಕ್ಕಿಂತ ಸಾರ್ಥಕತೆ ಇನ್ನೇನ್ ಬೇಕು? ಆರ್ ಎಸ್ ಎಸ್ ಜಿದ್ದಿಗೆ ಬಿದ್ದಿಲ್ಲ, ಆರ್ ಎಸ್ ಎಸ್ ಪೈಪೋಟಿಗೆ ಬಿದ್ದಿಲ್ಲ. ಆರ್ ಎಸ್ ಎಸ್ ಕೇಳಿದ್ದಿಷ್ಟೇ, ನಾವು ಎಲ್ಲ ಕಡೆಯೂ ಶಾಂತಿಯುತವಾಗಿ ಸಾಮಾಜಿಕವಾದಂಥ ಯಾವುದೇ ರೀತಿಯ ಕಾನೂನನ್ನು, ತೊಡಕುಗಳನ್ನು ಅಥವಾ ಕಾನೂನಿನ ಮಿತಿಯನ್ನು, ಸಾಂವಿಧಾನಿಕ ಇತಿಮಿತಿಯನ್ನು ಮೀರದೆ ನಾವೇನು ನೂರು ವರ್ಷದಿಂದ ಪಥಸಂಚಲನವನ್ನು ಮಾಡ್ಕೊಂಡ್ ಬಂದಿದ್ದೇವೆ ದೇಶಾದ್ಯಂತ, ಅದನ್ನೇ ನಾವು ಕರ್ನಾಟಕದಲ್ಲೂ ಮಾಡ್ತೇವೆ, ಮಾಡಿದ್ದೇವೆ, ಎಲ್ಲ ಕಡೆ ಮಾಡಿದ್ದೇವೆ. ಕೇವಲ ಕಲಬುರಗಿಯಲ್ಲಿ, ಚಿತ್ತಾಪುರದಲ್ಲಿ, ಜೇ ದೇಶದ ಚಿತ್ತ ಚಿತ್ತಾಪುರದತ್ತ ಮಾಧ್ಯಮದಲ್ಲಿ ನಮ್ದು ಬ್ರೇಕಿಂಗ್ ನ್ಯೂಸ್, ಆ ಮಟ್ಟಕ್ಕೆ ಇದು ಬಂದು ನಿಂತಿತ್ತು. ಯಾಕೆ ನಿಂತಿತು? ನೀವೇ ಹೋರಾಟಕ್ಕೆ ಕರೆದದ್ದು, ನೀವೇ ಸಂಘರ್ಷಕ್ಕೆ ಕರೆದದ್ದು, ನೀವೇ ಕೋರ್ಟ್ ಮೆಟ್ಟಿಲೆ ಹತ್ತಲಿಕ್ಕೆ ಪ್ರೇರಕವಾದದ್ದು, ಪ್ರೇರಣೆಯಾದದ್ದು. ಈ ದೇಶದಲ್ಲಿ ಕೊನೆಗೂ ನಮಗೆ ನ್ಯಾಯ ಇದೆ, ನ್ಯಾಯ ಸಿಗತ್ತೆ, ಸಾಂವಿಧಾನಿಕವಾದಂಥ ಒಂದು ಹಕ್ಕು ಬಾಧ್ಯತೆಗೆ ಇವತ್ತಿಗೂ ಬೆಲೆ ಇದೆ ಅನ್ನೋದಕ್ಕೆ ನ್ಯಾಯಾಂಗದ ತೀರ್ಪು ಸಾಕ್ಷಿಯಾಗಿ ನಿಂತಿತ್ತು. ಎಲ್ಲವೂ ಸಾರ್ಥಕವಾಗಿ ನಡೆದಿದೆ. ಆರ್ ಎಸ್ ಎಸ್ಸಿನ ಎಲ್ಲ ಒಂದು ಆಸೆ, ಆಕಾಂಕ್ಷೆಯ, ಮಹತ್ವಾಕಾಂಕ್ಷೆಯ ಪಥಸಂಚಲನ ಸಾಂಗವಾಗಿ ಸಾಗಿದೆ. ಊರಿನ ಇಡೀ ಕಲಬುರಗಿಯ ಜನ ನಮ್ಮ ತಮ್ಮ ನೆತ್ತಿಯ ಮೇಲೆ ಆರ್ ಎಸ್ ಎಸ್ಸಿನ ಭಗವದ್ಧ್ವಜವನ್ನು ಹೊತ್ತು ಸಾಗುವ ದೃಶ್ಯ ಕಣ್ಮನಕ್ಕೆ ರನ್ಮನಕ್ಕೆ ಆನಂದವನ್ನು ತಂದಿದೆ. ಆದರೂ ಕೂಡ ಈಗಲೂ ನಾವು ಹೇಳಿದಾಗೆ ಆಯಿತು. ಯಾರು ಬಂದರು ನಿಮ್ಮೊಟ್ಟಿಗೆ, ನಾವು ಹೇಳಿದ ರೂಟು, ನಾವು ಹೇಳಿದಷ್ಟು ಜನ, ಏನೇ ಆಗಲ್ರಿ, ಚಿತ್ತಾಪುರದಲ್ಲಿ ಆರ್ ಎಸ್ ಎಸ್ಸಿನ ಪಥಸಂಚಲನ ಆಗಕೂಡದು, ಆಗುವುದಿಲ್ಲ ಅಂತ ಅಂತ ಒಂದು ಹಠದ ಹರಕೆ ಹೊತ್ತ ಹಾಗೆ ಉರುಳು ಸೇವೆ ಮಾಡಿದವರಿಗೆ ಇವತ್ತು ಸರಿಯಾದಂಥ ಪ್ರಾಯಶ್ಚಿತ ಆಗಿದೆ ಅಂತ ಹೇಳಿದ್ರೆ ಅದು ಆರ್ ಎಸ್ ಎಸ್ಸಿನ ಭಾಷೆಯಲ್ಲ, ಜನಭಾಷೆ, ಭಾವನಾತ್ಮಕವಾದ ಭಾಷೆ ಅದು. ಹಾಗಾಗಿ ಇನ್ನಾದರೂ ಬಿಟ್ಬಿಡಿ, ಆರ್ ಎಸ್ ಎಸ್ ಬೇಡ ನಿಮಗೆ. ಬಿಹಾರದಲ್ಲಿ ಸೋಲಿನ ಬಗ್ಗೆ ನೋಡ್ಕೊಳ್ಳಿ, ಅದರ ಬಗ್ಗೆ ಮಾತಾಡಿ. ಕಾಂಗ್ರೆಸ್ಸಿನ ಒಳಗಡೆನೆ ಭುಗಿಲೆದ್ದಿದೆ ಒಳಜಗಳ, ಅದು ಸಿದ್ದು ಬಣ ಮತ್ತೆ ಡಿ ಕೆ she ಬಣದ ಈ ಇಡೀ ಅಧಿಕಾರದ ರಾಜಕಾರಣದ ವಾಂಛೆ ಆಕಾಶದ ಎತ್ತರಕ್ಕೆ ಇವತ್ತು ಭುಗಿಲೆದ್ದಿದೆ. ಕರ್ನಾಟಕದಲ್ಲಿ ಕೂಡ ಕಾಂಗ್ರೆಸ್ ಒಡೆಯಬಹುದೇ ಅನ್ನುವ ರಾಜಕೀಯ ಚರ್ಚೆ ನಡೀತಾ ಇದೆ. ರಾಷ್ಟ್ರ ಮಟ್ಟದಲ್ಲಿ ಕಾಂಗ್ರೆಸ್ಸಿನ ಎಂ ಪಿಗಳು ಬಿಜೆಪಿಯ ಕದ ತಟ್ತಾ ಇದ್ದಾರೆ ಅನ್ನುವಂಥ ಒಂದು ಬ್ರೇಕಿಂಗ್ ನ್ಯೂಸ್ ಬರ್ತಾ ಇದೆ. ಅದರ ಬಗ್ಗೆ ಯೋಚನೆ ಮಾಡಿ, ಅಭಿವೃದ್ಧಿಯ ಬಗ್ಗೆ ಯೋಚನೆ ಮಾಡಿ. ಕರ್ನಾಟಕದ ಜನತೆ ಹಲವಾರು ಅಲ್ಲ ಸಾವಿರಾರು ಸಮಸ್ಯೆಗಳಿಂದ ಬಳಲ್ತಾ ಇದ್ದಾರೆ. ಕಬ್ಬಿನ ರೈತರು ಕಬ್ಬಿನ ಒಂದು ಏನು ಮೌಲ್ಯಕ್ಕಾಗಿ ಹೋರಾಟ ಮಾಡಿದ್ರು. ಅದರಲ್ಲಿ ಮುಖ್ಯಮಂತ್ರಿಯವರೇ ಮಧ್ಯಪ್ರವೇಶ ಮಾಡಿದ್ರು. ಅದರ ಸಮಸ್ಯೆ ಪರಿಹಾರ ಆಗಿಲ್ಲ. ಅದರ ಬಗ್ಗೆ ಯೋಚನೆ ಮಾಡಿ. R S S R S S R S S ಇನ್ನಿಲ್ಲದ ರೀತಿಯಲ್ಲಿ ಕರ್ನಾಟಕದಲ್ಲ ದೇಶದಲ್ಲಿಯೇ ಆರ್ ಎಸ್ ಎಸ್ಸಿನ ಶತಮಾನೋತ್ಸವದ ಪಥಸಂಚಲನಕ್ಕೆ ಒಂದು ಬ್ರ್ಯಾಂಡ್ ಅಂಬಾಸಡರ್ ಆದ ರೀತಿಯಲ್ಲಿ ನೀವು ಪ್ರಚಾರವನ್ನ ಕೊಟ್ರೆ ಪ್ರಿಯಾಂಕಾ ಖರ್ಗೆಯವರೇ, ಇನ್ನಾದರೂ ಸಾಕು, ನಿಲ್ಲಿಸಿ. ಪ್ರಚಾರ ಅತಿಯಾಯಿತು. ಆರ್ ಎಸ್ ಎಸ್ಸಿನ ಪಥಸಂಚಲನಕ್ಕೆ ಇಂಥ ಒಂದು ಪ್ರಚಾರಗಿರಿ ನಿಮ್ಮ ಮೂಲಕ ಸಿಗತ್ತೆ ಅಂತ ಯಾರು ಭಾವಿಸಿರ್ಲಿಲ್ಲ. ಮೋದಿಯವರಿಗೆ ಅದ್ಭುತವಾದಂಥ ಒಂದು ಪ್ರಚಾರವನ್ನ ನಿಮ್ಮ ಮಹಾನಾಯಕರೇ ಕೊಡ್ತಾ ಇದ್ದಾರೆ. ಕರ್ನಾಟಕದ ಮೂಲಕ ನೀವು ಆರ್ ಎಸ್ ಎಸ್ಗೆ ಅದ್ಭುತವಾದಂಥ ಪ್ರಚಾರವನ್ನು ಕೊಟ್ಟಿದ್ದೀರಿ. ನಾವೆಲ್ಲರೂ ನಿಮಗೆ ಅಭಿನಂದಿಸ್ತೇವೆ. ಇಲ್ಲಿಗೆ ನಿಲ್ಲಿಸಿ, ಸಾಕು. ಸೋಲು ಗೆಲುವಿನ ಪ್ರಶ್ನೆ ಆರ್ ಎಸ್ ಎಸ್ಗೂ ಇಲ್ಲ, ಸನಾತನಗಳಿಗೂ ಇಲ್ಲ, ಹಿಂದುತ್ವಕ್ಕೂ ಇಲ್ಲ. ನೆನ್ಪಿಡಿ, ನಮಗೆ ಆರಾಧಿಸುವುದಷ್ಟೇ ನಮ್ಮ ಧರ್ಮ. ಸರ್ವೇ ಜನ ಸುಖಿನೋ ಭವಂತು ಅಂತ ಭಾವಿಸುವುದಷ್ಟೇ ನಮ್ಮ ಧರ್ಮ. ನಮಗೆ ಬೆಂಕಿ ಹಚ್ಚಲಿಕ್ಕೆ ಗೊತ್ತಿಲ್ಲ, ಬೆಳಕು ನೀಡಲಿಕ್ಕೆ ಮಾತ್ರ ಗೊತ್ತಿದೆ. ಇದು ಆರ್ ಎಸ್ ಎಸ್ಸಿನ ಹಿಂದುತ್ವದ ಸನಾತನಿಗಳ ಮೂಲ ಭಾಷೆ ಮತ್ತು ಮೂಲ ಧರ್ಮ, ಪ್ರವೃತ್ತಿ, ಉಸಿರು. ಹಾಗಾಗಿ ಕದನ ಇವತ್ತಿನಿಂದ ಆರಂಭ. ಯಾರ ಮೇಲೆ ಕದನ ಬೇಡ, ನಿಲ್ಲಿಸ್ಬಿಡಿ, ಸಾಕು. ನಮಸ್ತೆ.